Hello friends, welcome back to Jana Samaya YouTube channel. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗಿರೋದ್ರ ಬಗ್ಗೆ, ಇನ್ನು ಮುಂದೆ ಹಣ ಬರೋದೇ ಇರೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೇಳಬಹುದು ನನ್ನ ಬೇರೆ ಕಡೆ ನಾವು ಸರ್ಚ್ ಮಾಡ್ತಾ ಇದ್ದೀವಿ ಅಥವಾ ಬೇರೆ ಕಡೆ ಇನ್ಫಾರ್ಮೇಷನ್ ನೋಡ್ತಾ ಇದ್ದೀವಿ, ಇನ್ನು ಎರಡು ದಿನಗಳಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಮತ್ತು ಆಗಲೇ ಆಲ್ರೆಡಿ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ನೀವೇನು ಮೇಡಮ್ ದುಡ್ಡು ಬರಲ್ಲ ಅಂತ ಹೇಳ್ತಿದ್ದೀರಾ, ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ ಅಂತ ನಿಮ್ಗೆ ಅನ್ಸಿದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮ್ಮ ಪ್ರಶ್ನೆಗೆ ಇದೇ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ. ಇನ್ನು ಗೃಹಲಕ್ಷ್ಮಿ ವಿಚಾರಕ್ಕೆ ಬರೋದಾದರೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇತ್ತೀಚಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು, ಕೇವಲ ಇನ್ನು ಎರಡು ದಿನಗಳಲ್ಲಿ ಅಮೌಂಟ್ನ ನಿಮಗೆ ಜಮೆ ಮಾಡ್ತೀವಿ ಅಂತ. ಅದ್ರ ಜೊತೆಗೆ ಹದಿನೈದನೇ ತಾರೀಕು ನಂತ ಒಳಗೆ ನಿಮಗೆ ಜುಲೈ ಮಂತಿನ ಅಮೌಂಟ್ ಕೂಡ ಕ್ರೆಡಿಟ್ ಮಾಡಿಬಿಡ್ತೀವಿ, ಅದು ಬರುತ್ತೆ ಅಂತ ಹೇಳಿದರು. ಈಗಾಗಲೇ ಜುಲೈ ಹದಿನೈದನೇ ತಾರೀಕು ಕಳೀತು, ಹನ್ನೊಂದನೇ ಕಂತು ಬಂದಿಲ್ಲ, ಹನ್ನೆರಡನೇ ಕಂತು ಬಂದಿಲ್ಲ. ಆದರೆ ಕೆಲವರಿಗೆ ಅಂದರೆ ನೂರಲ್ಲಿ ಒಂದಿಬ್ಬರು ಮೂರು ಜನಕ್ಕೆ ಅಂದ್ಕೊಳ್ಳಿ, ಅಷ್ಟು ಮೆಂಬರ್ಸ್ಗಳಿಗೆ ಮಾತ್ರ ಎಲ್ಲೋ ಒಂದೊಂದು ಕಡೆ ಗೃಹಲಕ್ಷ್ಮಿ ಅಮೌಂಟು ನಮಗೆ ಹನ್ನೊಂದನೇ ಕಂತು ಹನ್ನೆರಡನೇ ಕಂತು ಬಂದಿದೆ ಅಂತ ಹೇಳಿದ್ದಾರೆ. ಸೊ ಬೇರೆ ಕಡೆ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ದಂಗೆ ಅವರು ಕೂಡ ಹೇಳಿದರು, ಒಂದು ಇಬ್ಬರು ಮೂರು ಜನ dbt status ಕೂಡ ತೋರಿಸ್ಕೊಂಡಿದ್ರು ನಮಗೆ ಇದ್ರಲ್ಲಿ ಅಮೌಂಟು ಜುಲೈ ಹದಿಮೂರನೇ ತಾರೀಕು ಕ್ರೆಡಿಟ್ ಆಗಿದೆ ಅಂತ. ಬಟ್ ಅದರ್ವೈಸ್ ಒಂದಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಈಗ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗುತ್ತೆ. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಎರಡೂ ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಯಾರಿಗೆ ಇದು ಅನ್ವಯಿಸುತ್ತೆ, ಯಾರಿಗೆ ಅನ್ವಯಿಸಲ್ಲ ಅಂತ ಈಗ ನಾನು ಇನ್ಫಾರ್ಮ್ ಮಾಡ್ತಾ ಇದ್ದೀನಿ ನೋಡಿ. ಗೃಹಲಕ್ಷ್ಮಿ ಅಮೌಂಟು ಇನ್ಮುಂದೆ ಇಂತಹ ಮಹಿಳೆಯರಿಗೆ ಬರೋದಿಲ್ಲ. ಇತ್ತೀಚೆಗೆ ನಮ್ಮ ಸಿ ಎಂ ಆದಂಥ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಒಂದು ಮಾಹಿತಿನ ನೀಡಿದರು. ಯಾರು ಎಲಿಜಿಬಲ್ ಇಲ್ವೋ ಅಂಥವರೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದಿದ್ದಾರೆ. ಕರ್ನಾಟಕದಲ್ಲಿ ಶೇಕಡ ಎಂಬತ್ತರಷ್ಟು ಭಾಗ B P L ration card ಹೊಂದಿದ್ದಾರೆ. B P L ration card ಯಾರಿಗಿರುತ್ತೆ ಅಂದರೆ ಬಿಲೋ ಪಾವರ್ಟಿ ಲೈನ್ ಇರೋರಿಗೆ, ಬಡವರು ಮತ್ತು ಅತಿ ಬಡವರು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದಿರಬೇಕು. ಇದರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಶ್ರೀಮಂತರು ಕೂಡ, ಉಳ್ಳವರು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದಿದ್ದಾರೆ. ಸೊ ಅಂಥವರ ರೇಷನ್ ಕಾರ್ಡ್ನ ಮೊದಲು ಡಿಲೀಟ್ ಮಾಡಿ ಅಂತ ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ಒಂದು ಕೋಟಿಗಿಂತ ಹೆಚ್ಚು ರೇಷನ್ ಕಾರ್ಡ್ಗಳು ಚಾಲ್ತಿಯಲ್ಲಿದ್ದು ನಾಲ್ಕು ಕೋಟಿಗಿಂತ ಜಾಸ್ತಿ ಜನ ಇದನ್ನು ಉಪಯೋಗ ಪಡ್ಕೋತಾ ಇದ್ದಾರೆ ಬಿ ಪಿ ಎಲ್ ರೇಷನ್ ಕಾರ್ಡ್ದು. ಇದರಲ್ಲಿ A P L ration card ಆಗಬೇಕಾಗಿರುವಂತಹ ಮಹಿಳೆಯರು ಅಥವಾ ಕುಟುಂಬಗಳು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡ್ಬಿಟ್ಟಿದ್ದಾವೆ. B P L ration card ಮಾಡಿಸ್ಕೊಂಡ್ರೆ ಏನೇನು ಯೂಸ್ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಆಗಿರಬಹುದು, ಮತ್ತು ಯಾವುದೇ ಸರ್ಕಾರಿ ಯೋಜನೆಗಳಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ, ಬ್ಯಾಂಕ್ಗಳಲ್ಲಿ ನಿಮಗೆ ರೈತರಾಗಿದ್ದರೆ ಸಾಲ ಪಡೆಯೋದಕ್ಕೆ B P L ration card ಇದೆಯಾ ಅಂತ ಕೇಳ್ತಾರೆ. ಇದ್ರ ಜೊತೆಗೆ ನಿಮಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ B P L ration card ಇತ್ತು ಅಂದರೆ ಉಚಿತವಾಗಿ ಆರೋಗ್ಯ ತಪಾಸಣೆ ಆಗಿರ್ಬೋದು, ಚಿಕಿತ್ಸೆ ಆಗಿದ್ರು ಕೊಡ್ತಾರೆ. So B P L ration card ಇದ್ದವ್ರಿಗೆ ಇನ್ನೊಂದು ಕಡೆ ಉಜ್ವಲ ಯೋಜನೆಯಡಿ ಫ್ರೀ ಗ್ಯಾಸ್ ಕೂಡ ಕೊಡ್ತಿದ್ದಾರೆ. B P L ration card ಇತ್ತು ಅಂದರೆ ಎಲ್ಲ ಸರ್ಕಾರಿ ಸೌಲಭ್ಯ ಪಡೆಯೋದಕ್ಕೆ ಇದೇ ಅರ್ಹತಾ ಮಾನದಂಡ ಆಗಿರೋದ್ರಿಂದ ಸುಮ್ಮ ಸುಮ್ಮನೆ ದುಡ್ಡಿರೋರು ಇಲ್ಲದೆ ಇರೋರು ಎಲ್ಲರೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಒಟ್ಟು ನಲ್ವತ್ತು ಲಕ್ಷ ಅನರ್ಹರು ಅಂದರೆ ಎಲಿಜಿಬಲ್ ಇಲ್ಲದೆ ಇರೋರು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರಂತೆ. ಸೊ ಅಂಥವರ ಎಲ್ಲ ರೇಷನ್ ಕಾರ್ಡ್ಗಳನ್ನ ಡಿಲೀಟ್ ಮಾಡೋದಕ್ಕೆ ತಿಳಿಸಿದ್ದಾರೆ. ಈಗಾಗಲೇ ಆಹಾರ ಇಲಾಖೆ ಸದ್ದಿಲ್ಲದೆ ಮೂರು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಡಿಲೀಟ್ ಮಾಡಿದ್ಯಂತೆ. ಈ ರೇಷನ್ ಕಾರ್ಡ್ ಲಿಸ್ಟ್ಗಳಲ್ಲಿ ನಿಮ್ಗಳ ಹೆಸರು ಇತ್ತು ಅಂದರೆ ನಿಮಗೆ ಇನ್ನು ಮುಂದೆ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅಮೌಂಟ್ ಬರೋದು ಕ್ಯಾನ್ಸಲ್ ಆಗುತ್ತೆ. ಸೊ ಯಾರ್ಯಾರು ಫೇಕ್ ಮಾಡಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದ್ಕೊಂಡು ಸರ್ಕಾರಿ ಸೌಲಭ್ಯಗಳನ್ನ ಪಡೀತಾ ಇದ್ದೀರೋ ಅಂಥವರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಅಮೌಂಟು, ಅನ್ನಭಾಗ್ಯ ಅಮೌಂಟು ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಇದು ನಾನು ಹೇಳ್ತಿರೋದಲ್ಲ, ಸ್ವತಃ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಬಿಟ್ಟಿದ್ದಾರೆ. ಯಾರು ಎಲಿಜಿಬಲ್ ಇಲ್ಲದೆ ಇರೋರು B P L ration card ಮಾಡಿಸ್ಕೊಂಡಿದ್ದಾರೋ ಅಂಥವರ ರೇಷನ್ ಕಾರ್ಡ್ಗಳನ್ನ ಇಮಿಡಿಯೇಟಾಗಿ ಡಿಲೀಟ್ ಮಾಡಿಬಿಡಿ ಅಂತ. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದನ್ನು ಅನುಸರಿಸಲೇಬೇಕಲ್ವಾ, ಅನರ್ಹರಿದ್ದವ್ರನ್ನೆಲ್ಲ ಡಿಲೀಟ್ ಮಾಡ್ತಾರೆ. ಇನ್ನು ಮುಂದೆ ಅಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟು ಎರಡು ಸಾವಿರ ರೂಪಾಯಿ ಖಂಡಿತವಾಗ್ಲೂ ಬರೋದಿಲ್ಲ. ಇನ್ನು ಹನ್ನೊಂದನೇ ಕಂತು, ಹನ್ನೆರಡನೇ ಕಂತು ಯಾವಾಗ ಬರುತ್ತೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನೋಡಿ, ನೂರಕ್ಕೆ ಒಂದು ಎರಡು ಮೂರು ಜನಕ್ಕೆ ಬಂದಿದೆ ಅಂದರೆ ಸಾವಿರಕ್ಕೆ ಒಂದು ನೂರು ಜನಕ್ಕೆ ಬಂದಿರ್ಬೋದು ಅನ್ನೋ ಅಷ್ಟೇ ಇನ್ಫಾರ್ಮೇಷನ್ ಸಿಕ್ಕಿದೆ. ಮುಂದಿನಗಳಲ್ಲಿ ಏನಾದರೂ ಗೃಹಲಕ್ಷ್ಮಿ ಅಮೌಂಟು ಬರೋದ್ರ ಬಗ್ಗೆ ಮಾಹಿತಿ ಸಿಕ್ತು ಅಂದರೆ ಖಚಿತವಾದ ಮಾಹಿತಿ ಮಾತ್ರ ನಾನು ನಿಮಗೆ ತಿಳಿಸ್ತೀನಿ. ಇನ್ನು ಎರಡು ದಿನದಲ್ಲಿ ಬರುತ್ತಂತೆ, ಇವತ್ತು ಹದಿನೈದು ಜಿಲ್ಲೆಗೆ ಬರುತ್ತಂತೆ, ಅಥವಾ ಈಗಾಗಲೇ ಕ್ರೆಡಿಟ್ ಆಗಿದೆಯಂತೆ ಅನ್ನೋ ಯಾವುದೇ ಮಾಹಿತಿ, ಸುಳ್ಳು ಪೊಳ್ಳು ಮಾಹಿತಿಗಳನ್ನ ನಾನು ನೀಡೋದಿಲ್ಲ. ನನ್ನ ಹತ್ರ ಕನ್ಫರ್ಮ್ ಇನ್ಫಾರ್ಮೇಷನ್ ಇತ್ತು ಅಂದರೆ ಮಾತ್ರ ವಿಡಿಯೋನ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ ರೇಷನ್ ಕಾರ್ಡ್ನ ಡಿಲೀಟ್ ಮಾಡಿಬಿಡಿ ಅಂತ. ಯಾಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಒಂದು ಗೃಹಲಕ್ಷ್ಮಿ ಹೊರೆ ಆಗಿರುತ್ತೆ, ಮತ್ತು ಅನ್ನಭಾಗ್ಯ ಹೊರೆ ಎಲ್ಲ ಜಾಸ್ತಿ ಆಗಿರುತ್ತೆ. ಇದರಿಂದ ತಪ್ಪಿಸ್ಕೊಳ್ಳೋಕ್ಕೂ ಆಗಿರಬಹುದು, ಅಥವಾ ನಿಜವಾಗ್ಲೂ ಅನರ್ಹರ ರೀ ರೇಷನ್ ಕಾರ್ಡ್ನ ಡಿಲೀಟ್ ಮಾಡೋದಕ್ಕೆ ಸೂಚಿಸಿರ್ಬೋದು. ಇದು ಖಚಿತವಾದ ಮಾಹಿತಿ, ಅದಕ್ಕೆ ತಿಳಿಸ್ತಾ ಇದ್ದೀನಿ. ಇನ್ನು ಗೃಹಲಕ್ಷ್ಮಿ ಬರೋದ್ರ ಬಗ್ಗೆ ಖಚಿತವಾದ ಮಾಹಿತಿ ಸಿಕ್ಕಿದ್ರೆ ತಿಳಿಸ್ತೀನಿ. ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗೋದಿಲ್ಲ, ಯಾರು ಎಲಿಜಿಬಲ್ ಇರೋದಿಲ್ವೋ ಅಂಥವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಅಮೌಂಟು ಬರೋದು ಸ್ಟಾಪ್ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ thank you friends, thank you for watching.